ಚನ್ನಗಿರಿ ತಾಲೂಕಿನ ಗುಡ್ಡದ ಬೆನಕನಹಳ್ಳಿ ಶ್ರೀ ಹಾಲಸ್ವಾಮಿ ವಿಧಿವಶ, ಗ್ರಾಮಸ್ಥರ ಕಣ್ಣೀರಿನ ವಿದಾಯ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಗುಡ್ಡದ ಬೆನಕನಹಳ್ಳಿ ಗ್ರಾಮದ ಹಾಲಸ್ವಾಮಿ ಮಠದ ಪೀಠಾಧಿಪತಿಗಳಾದ ಶ್ರೀ ಹಾಲಸ್ವಾಮಿ ಅವರು ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅವರ ನಿಧನದ ಸುದ್ದಿ ತಿಳಿದ ತಕ್ಷಣವೇ ಇಡೀ ಗ್ರಾಮ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಶೋಕದ ಛಾಯೆ ಆವರಿಸಿದೆ. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಹಾಲಸ್ವಾಮಿ ಮಠದ ಆವರಣದಲ್ಲಿ ಅವರ ಅಂತಿಮ ಸಂಸ್ಕಾರ ನಡೆಯಲಿದೆ. ಗುರುಗಳ ಮಕ್ಕಳು, ಮೊಮ್ಮಕ್ಕಳು, ಶಿಷ್ಯವೃಂದ, ಭಕ್ತಾದಿಗಳು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಸೇರಿ ಕಣ್ಣೀರಿನೊಂದಿಗೆ ಗುರುಗಳಿಗೆ ಅಂತಿಮ ವಿದಾಯ ಹೇಳಲಿದ್ದಾರೆ. ಪವಾಡ ಪುರುಷರಾಗಿದ್ದ ಶ್ರೀ ಹಾಲಸ್ವಾಮಿಯವರು ಭಕ್ತರು ಏನೇ ಬೇಡಿಕೆ ಇಟ್ಟರೂ ಆಶೀರ್ವಾದದೊಂದಿಗೆ ನೆರವಾಗುತ್ತಿದ್ದವರು. ಬರಗಾಲದ ಸಮಯದಲ್ಲಿ ತೋಟಗಳಿಗೆ ನೀರು ಇಲ್ಲದೆ ಸಂಕಷ್ಟದಲ್ಲಿದ್ದ ರೈತರಿಗೆ ತಮ್ಮ ಆಶೀರ್ವಾದದೊಂದಿಗೆ ಹಲವಾರು ತೋಟಗಳಿಗೆ ಪೈಪ್ ವ್ಯವಸ್ಥೆ ಮಾಡಿಸಿ ರೈತರ ಬದುಕಿಗೆ ಆಸರೆಯಾಗಿದ್ದವರು. ಮಠದಲ್ಲಿ ನೂರಾರು ಮದುವೆಗಳನ್ನ ನಡೆಸಿ ಬಡವರ ಬದುಕಿಗೆ ಬೆಳಗಾಗಿದ್ದ ಶ್ರೀ ಹಾಲಸ್ವಾಮಿಯವರು ಕಾಯಿಲೆ ಪೀಡಿತರಾದ ಅನೇಕರು ಮಠಕ್ಕೆ ಬಂದು ಆಶೀರ್ವಾದ ಪಡೆದ ನಂತರ ಗುಣಮುಖರಾಗಿದ್ದಾರೆ ಎಂಬ ನಂಬಿಕೆ ಗ್ರಾಮಸ್ಥರಲ್ಲಿ ಗಟ್ಟಿಯಾಗಿದೆ. ಮಠಕ್ಕೆ ಬರುವ ಭಕ್ತರಿಗೆ ಊಟೋಪಚಾರ ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಅವರು ಮಾನವೀಯತೆಯ ಜೀವಂತ ಪ್ರತಿರೂಪವಾಗಿದ್ದರು. ಗುರುಗಳ ಅಗಲಿಕೆಯಿಂದ ಇಡೀ ಗುಡ್ಡದ ಬೆನಕನಹಳ್ಳಿ ಗ್ರಾಮ ರೋದನೆಯಲ್ಲಿ ಮುಳುಗಿದೆ. ನಾವು ನಮ್ಮ ತಂದೆಯನ್ನ ಕಳೆದುಕೊಂಡಂತಾಗಿದೆ ಎಂದು ಗ್ರಾಮಸ್ಥರು ಕಣ್ಣೀರಿಟ್ಟು ಹೇಳಿಕೊಳ್ತಾ ಇದ್ದಾರೆ. ಶ್ರೀ ಹಾಲಸ್ವಾಮಿಯವರ ಸಾಮಾಜಿಕ ಧಾರ್ಮಿಕ ಸೇವೆಗಳು ಸದಾ ಜನಮನದಲ್ಲಿ ಉಳಿಯಲಿದೆ ಎಂಬುದು ಭಕ್ತರ ಅಭಿಪ್ರಾಯ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನೆಲ್ಲಿ ಹಂಕ್ಲು, N K S T V four, Davanagere.
ಆಮೇಲೆ ನಮ್ಮೂರಿನ ಸ್ವಾಮಿಗಳು ಪವಾಡ ಪುರುಷರು. ಊರಲ್ಲಿ ಏನಾದರೂ ಬರಗಾಲಗಳು ಏನಾದರೂ ಬಿ ಆಯಿತು ಅಂದರೆ ನಾವೇ ಊರಿನ ಸ್ವಾಮಿನ ಕೇಳ್ಕೊಂಡಾಗ ಮೂರು ದಿನದಲ್ಲೇ ಮಳೆ ತರಿಸ್ತೀನಿ ಅಂತ ಹೇಳಿ ನಮ್ಮೂರಿಗೆ ತುಂಬ ಮಳೆ ಬೆಳೆ ಸಮೃದ್ಧಿ ಆಗೋ ಥರ ಆಶೀರ್ವಾದ ಕೂಡ ಮಾಡಿದ್ದಾರೆ. ಮತ್ತು ಸಂತಾನ ಭಾಗ್ಯ ಇಲ್ಲದವರಿಗೆ ಇಲ್ಲಿ ಮಕ್ಕಳಿಗೆ ಬೇಡ್ಕೊಂಡಾಗ ಕೆಲವ್ರಿಗೆ ಸಂತಾನ ಭಾಗ್ಯ ಆಗಿದೆ. ಮದುವೆ ಆಗಿ ಸ್ವಲ್ಪ ಲೇಟ್ ಆಗ್ತಿರೋರಿಗೂ ಕೂಡ ಇಲ್ಲಿ ಮದುವೆ ಕೂಡ ಸ್ವಾಮಿಯವರು ಅವರ ಆಶೀರ್ವಾದದಿಂದ ಮಾಡಿದ್ದಾರೆ. ತುಂಬಾ ಪವಾಡ ಇದೆ ಸರ್ ಇಲ್ಲಿ. ಮಾಟ ಹಾಂ ಸರ್, ಮಾಟ ಮುದ್ದು ಯಾರಾದರೂ ಮಾಡಿದ್ರೆ ಮಾಡಿದರೆ ಊರಲ್ಲೇ ಇಲ್ಲಿ ಸ್ವಾಮಿಗಳವ್ರು ಅವರೇ ಮುಂದೆ ನಿಂತು ಕ್ಲಿಯರ್ ಮಾಡಿದ್ದಾರೆ ಸರ್. ಅವರ ಆಶೀರ್ವಾದದಿಂದ ನಾವೆಲ್ಲ ಈ ಊರಿನ ಗ್ರಾಮಸ್ಥರು ಸುಭಿಕ್ಷವಾಗಿ ಇದೀವಿ ಸರ್ ಇಲ್ಲಿ ಅವರ ಆಶೀರ್ವಾದದಿಂದ.
ಅಂದರೆ
ಸರ್ ಸರ್ ಇಲ್ಲಿ ಬೇರೆ ಹೊರಗಡೆಯಿಂದ ಭಕ್ತಾದಿಗಳು ಇಲ್ಲಿ ಬಂದಾಗ ಕಾಯಿಲೆ ಕಸಾಲೆ ಏನಾದರೂ ಆದರೆ ಊರಲ್ಲೇ ಅವ್ರು ನೆಲೆಸಿ ಇಲ್ಲೇ ಸ್ವಾಮೀಜಿ ಒಂದು ತಾಯತ ಒಂದು ಅಂತರವನ್ನು ಮಾಡಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಇಲ್ಲೇ ಅವರ ಊಟ ವ್ಯವಸ್ಥೆ ಎಲ್ಲ ಮಾಡಿಸಿ ಇಲ್ಲೇ ಕೂಡ ಇರ್ತಿದ್ರು ಸರ್. ಆ ಉಳ್ಕೊಳ್ಳೋ ವ್ಯವಸ್ಥೆ ಇತ್ತು ಸರ್.
ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲಿ.